ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ 32,438 ಏನು ಹುದ್ದೆಗಳಿದೆಯಲ್ಲ ಗ್ರೂಪ್ ಡಿಗೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ನ್ಯಾಯಾಲಯದ ಮೆಟ್ಟಿಲನ್ನು ITI ಹುಡುಗರು ಏರಿದ್ದಾರೆ. ಕಾರಣವೇನು? ಇವರು ಈ ಅಭ್ಯರ್ಥಿಗಳು ನಿಮ್ಗೆ ಏನು ಹೇಳ್ತಿದಾರಪ್ಪ, ಈ ನೋಟಿಫಿಕೇಷನ್ನ ಕ್ಯಾನ್ಸಲ್ ಮಾಡಬೇಕು. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ಕೋರ್ಟ್ ತೀರ್ಪು ಕೂಡ ಇರ್ತದೆ. ಅದು ಏನಾಗಿರ್ತದೆ, ಯಾವ ಕಾರಣಕ್ಕೆ ಈ ನೋಟಿಫಿಕೇಷನ್ನ ಕ್ಯಾನ್ಸಲ್ ಮಾಡು ಅಂತ ಹೇಳ್ತಿರೋದನ್ನ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆದ್ರೆ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೇವಲ 200 ರೂಪಾಯಿಗೆ ಸಿಕ್ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಈ ಆಫರ್ನ ಯಾರು ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆದ ನೋಟ್ಸ್ ಆಗಿರ್ತಾವೆ. ನೀವು ಯಾವುದೇ ಒಂದು ಬುಕ್ಕನ್ನು ಪರ್ಚೇಸ್ ಮಾಡಿದರೂ ಕೂಡ ಈ ನೋಟ್ಸನ್ನು ತೆಗೆದುಕೊಳ್ಳಿ, ಯಾಕಂದರೆ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಆಗಿರ್ತಾವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಇದು ಕೋರ್ಟ್ ಕೇಸ್ ಏನು, ಯಾವುದಕ್ಕಾಗಿ ಕೇಸನ್ನು ಹಾಕಿದ್ದಾರೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಇದು ಬಂದು ಲಾಸ್ಟ್ ರಿಕ್ವೈರ್ಮೆಂಟ್ ಆಗಿತ್ತಲ್ಲ, ಅವಾಗಿಂತ ನೋಡ್ಕೊಂಬರೋಣ. 2018-19ನೇ ಸಾಲಿ ಜೂನ್ದಾಗ ಒಂದು RRB group ಡಿಗೆ ಸಂಬಂಧಿಸಿದಂಥ ಅಫಿಷಿಯಲ್ ಆಗಿ ಒಂದು ಮಾಹಿತಿಯನ್ನು ಪ್ರಕಟ ಮಾಡಿದರು. ಏನಪ್ಪ ಅಂದ್ರೆ, ಇನ್ನು ಮುಂದೆ ಏನು ರಿಕ್ವೈರ್ಮೆಂಟ್ ಆಗ್ತಾವಲ್ಲ, ಇದು 2018-19ರಾಗ ಜೂನ್ದಾಗ ಒಂದು ಕ್ಯಾಲೆಂಡರ್ನ ಬಿಟ್ಟಿದ್ರು. ಆ ಕ್ಯಾಲೆಂಡರ್ದಲ್ಲಿ ಬಂದ ಮಾಹಿತಿ ಇದಾಗಿತ್ತು. ಇನ್ನು ಮುಂದೆ ಈಗ ಆಲ್ರೆಡಿ ಏನು 10th ಮೇಲೆ ರಿಕ್ವೈರ್ಮೆಂಟ್ ಮಾಡ್ತಿದ್ವಿ ಗ್ರೂಪ್ ಡಿದು. ಅದೇ ರೀತಿ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಟೆಕ್ನಿಷಿಯನ್ ಪೋಸ್ಟ್ಗಳಿರ್ತಾವೆ. ಟೆಕ್ನಿಷಿಯನ್ ಪೋಸ್ಟನ್ನು ITIದವರು, ಸಾರಿ, 10thದವರು ಯಾವುದೇ ರೀತಿ ಕಲಿತು ಬಂದಿರಂಗಿಲ್ಲ.
ಇಲ್ಲಿ ಕಲಿತವ್ರು ಯಾರಪ್ಪ ಅಂದ್ರೆ ITIದವರು, ಡಿಪ್ಲೊಮ್ದವರು. ಈ ಕಾರಣಕ್ಕಾಗಿ ಮೊದಲಿಗೆ ಏನು ಹೇಳ್ತಪ್ಪ ಅಂದ್ರೆ RRB group D ಇಲಾಖೆದವರು ಇನ್ನು ಮುಂದೆ ಹೊಸ ರಿಕ್ವೈರ್ಮೆಂಟ್ ಏನಾಕಲ್ಲ, ಎಲ್ಲ ರಿಕ್ವೈರ್ಮೆಂಟನ್ನು ನಾವು ITIದವ್ರಿಗೆ ಅಂತೇಳಿ ಮೀಸಲಿಡ್ತೀವಿ. ಅಂದ್ರೆ ಇದಕ್ಕೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕು, ITI ಆಗಿರ್ಬೇಕು. ಅದು ಫಿಲ್ಟರ್ ಆಗಿರಲಿ, ಎಲೆಕ್ಟ್ರಿಷಿಯನ್ ಆಗಿರಲಿ, ENC ಆಗಿರಲಿ, ಮೆಕ್ಯಾನಿಕಲ್ ಇನ್ಯಾವುದೇ ಆಗಿರಲಿ, ಇಲ್ಲಿ ಅವರಿಗೆ ಆದ ಸ್ಪೆಷಲ್ ಆಗಿ ಒಂದಿಷ್ಟು ಪೋಸ್ಟ್ಗಳಿರ್ತವೆ, ಅವರಿಗಾಗಿ ಇದನ್ನು ಮೀಸಲಿಡ್ತೀವಿ ನಾವು ಅಂಥೇಳಿ ಅಫಿಷಿಯಲ್ ಆಗಿ ಕ್ಯಾಲೆಂಡ್ರನ್ನ ಬಿಟ್ಟಿದ್ದರು. ಆ ಕ್ಯಾಲೆಂಡ್ರ ಪ್ರಕಾರ ಅಭ್ಯರ್ಥಿಗಳು ಏನು ಮಾಡಿದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಡಿಗ್ರಿ ಮುಗಿಸಿ ಬಂದಿದ್ದರು. ಯಾಕಪ್ಪ ಅಂದ್ರೆ railway requirement central government job ಆಗ್ತದೆ, ಅದರಲ್ಲಿ ITI ಇರ್ತದೆ. ITIದಾಗ ಹುಡುಗರು ಏನು ಮಾಡ್ತಾರೆ, ಆದಷ್ಟು ITI ಕಲ್ತವ್ರೆಲ್ಲರೂ ಕೂಡ ಬೇರೆ ಕಂಪ್ನಿಗಳಿಗೋಸ್ಕರ ಕಲ್ತಿರ್ತಾರೆ, ಬಿಟ್ಟು ಹೋಗ್ತಾರೆ. ನಮ್ಮ ಫ್ರೆಂಡ್ಸ್ ಒಳಗೆ ಹೇಳಾಕತ್ತೀನಿ ರೀ ಸ್ನೇಹಿತರೆ, ಇದು ಸುಳ್ಳಲ್ಲ. 2018 19ರ ಏನು ಮಾಹಿತಿ ಬತ್ತಲ್ಲ, ನೆಕ್ಸ್ಟ್ ರಿಕ್ವೈರ್ಮೆಂಟ್ ಆಗ್ತಿದ್ವು 2021 22ನೇ ಸಾಲ ರಿಕ್ವೈರ್ಮೆಂಟ್ ಆಗಬೇಕಿತ್ತು. ಆದ್ರೆ ಕೊರೋನಾ ಬಂದು ಸ್ವಲ್ಪ ಡಿಲೇ ಆಗಿ 2025ಕ್ಕೆ ಆತು. ಅದಕ್ಕಾಗಿ ಏನು ಮಾಡಿದರು, ಒಂದಿಷ್ಟು ಮೀಸಲು ಇಟ್ಟುಬಿಟ್ಟಿದ್ರು. ಏನಿದು ಇಲಾಖೆ ಐತಲ್ಲ RRB group D ಇಲಾಖೆ ಎಲ್ಲ ಕೂಡ ನಿಮಗೆ ಪೋಸ್ಟ್ ITIದವರಿಗೆ ಕೊಡ್ತೀವಿ, ITIದವರು ನೀವು ಸ್ಟಡಿನ ಮಾಡಿರಿ ಅಂತೇಳಿ ಇಲಾಖೆಯಂತ್ರ ಮಾಹಿತಿ ಬಂತು. ಆ ಕಾರಣಕ್ಕಾಗಿ ಎಷ್ಟೋ ಅಭ್ಯರ್ಥಿಗಳು ITI ಮಾಡಿದರು. ITI ಮಾಡಿ ಇದಕ್ಕಾಗಿ ಕ್ವಾಲಿಫಿಕೇಷನ್ ಎಲ್ಲ ಮುಗಿಸೊಂದು ಕಾಯಕತ್ತಿದ್ರು. ಆ ನಂತರ ಈಗೇನು 2025ರ ರಿಕ್ವೈರ್ಮೆಂಟ್ ಏನಾತಲ್ಲ, ಅವಾಗ ಏನು ಮಾಡಿಬಿಟ್ರು ಇಲಾಖೆದವ್ರು ಈ 10ನೇತೆ ಮೇಲೆ ಈ ರಿಕ್ವೈರ್ಮೆಂಟನ್ನು ಕರೆದ್ರು. ಈ ರಿಕ್ವೈರ್ಮೆಂಟನ್ನು ಯಾವಾಗ ಕರೆದ್ರು ನೋಡಿ, ಇದಕ್ಕಿಂತ ಮೊದಲು 3 ತಿಂಗಳು ಬಿಫೋರ್ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಯದ. ಇದು ರಿಕ್ವೈರ್ಮೆಂಟ್ ಆ ವಕೀಲ ಹಂಗೆ ಚರ್ಚೆ ಆಗ್ತಾ ಆಗ್ತಾನೆ ಬಂದಿತ್ತು. ಯಾಕಂದ್ರೆ ಇದನ್ನು ಫಸ್ಟಿಗೆ ಒಮ್ಮೆ 10th ಮೇಲೆ ಕರಿತೀವಿ ಅಂತೇಳಿ ಒಮ್ಮೆ ಬಿಟ್ಟು ಬಿಟ್ಟಿದ್ರು. ಈ ಹುಡುಗರು ಆಲ್ರೆಡಿ ಇದಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಉಂಟ್ರೆ. ಯಾಕಪ್ಪ ಅಂದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ಎಕ್ಸಾಂಪಲ್ ತಗೋರಿ, ನೀವು KPTCLನ ಆದಷ್ಟು ನೀವು ITI ಮುಗಿಸಿದ ಎಲೆಕ್ಟ್ರಿಷಿಯನ್, ENC ಮುಗಿಸಿದ ಅಭ್ಯರ್ಥಿಗಳನ್ನ ಕರ್ಕೋಬೇಕಾಗಿತ್ತು, ತುಂಬ್ಕೋಬೇಕಿತ್ತು. ಆದ್ರೆ ಕಾರಣಾಂತರ ಅವ್ರು 10th ಮೇಲೆ ತುಂಬಾಕತ್ತರು. ಕಾರಣ ಇಷ್ಟೇ, ಅಲ್ಲಿ ಅವರಿಗೆ ಹೆಚ್ಚಿನ ವೇತನವನ್ನು ಕೊಡಬೇಕನ್ನೋ ಕಾರಣಕ್ಕಾಗಿ. ಯಾಕಂದರೆ ಇಲ್ಲಿ 3 ವರ್ಷ ಅವರಿಗೆ ಕಡಿಮೆ ವೇತನ ಕೊಟ್ಟು 10th ಅಭ್ಯರ್ಥಿಗಳನ್ನ ಮುಗಿಸ್ತಾರೆ ಟ್ರೈನಿಂಗ್ ಪೀರಿಯಡ್ ಅಂತೇಳಿ. ಆದರೆ ಅಲ್ಲಿ ITI ಮುಗಿಸಿದ ಅಭ್ಯರ್ಥಿಗಳು ಏನಾದರೂ ಬಂದಿದ್ರಪ್ಪ ಅಂದ್ರೆ ಅಲ್ಲಿ ಡೈರೆಕ್ಟ್ ಸ್ಟಾರ್ಟಿಂಗ್ ವೇತನ ಏನು ನಿಮ್ಮ 3 ವರ್ಷ ಆದಮೇಲೆ ಏನು ಪರ್ಮನೆಂಟ್ ಮಾಡ್ಕೋತಾರೆ, ಡೈರೆಕ್ಟ್ ಫಸ್ಟ್ ಏನು ಪರ್ಮನೆಂಟ್ ಮಾಡ್ಕೋಬೇಕು. ಇದೇ ರೀತಿ ಇಲ್ಲಿ ಆಲ್ರೆಡಿ ಒಮ್ಮೆ ರಿಕ್ವೈರ್ಮೆಂಟ್ ಆಗಿತ್ತು. ರಿಕ್ವೈರ್ಮೆಂಟ್ ಆಗಿ ಸರ್ಕಾರಕ್ಕೆ ನಷ್ಟ ಆಗ್ತದೆ ಅನ್ನೋ ಕಾರಣಕ್ಕೆ ಅದೇ ರೀತಿ ಹೆಚ್ಚಿನ ವೇತನವನ್ನು ಕೊಡ್ಬೇಕಂತ ಹೇಳೋರಿಗೆ ಈ ರೀತಿ ರಿಕ್ವೈರ್ಮೆಂಟನ್ನು ತೆಗೆದು 10th ಮೇಲೆ ಹಾಕಿದರು. ಅದೇ ರೀತಿ ಈಗ RRB group D ಇಲಾಖೆಯಲ್ಲೂ ಕೂಡ ಅದೇ ರೀತಿಯಾಗಿದೆ. ಯಾಕಂದ್ರೆ ಆಲ್ರೆಡಿ ಅವರು ಇಲಾಖೆಯದವರು ಕ್ಯಾಲೆಂಡರ್ ಬಿಟ್ಟಾಗ ಹೇಳಿದ್ದು ಏನಪ್ಪ ಅಂದ್ರೆ, ನಿಮ್ಮದು ನೀವು ಇನ್ಮೇಲೆ ನೆಕ್ಸ್ಟ್ ಏನು ರಿಕ್ವೈರ್ಮೆಂಟಕ್ಕೆ ಎಲ್ಲ ಕೂಡ ITIದವ್ರಿಗೆ ಕೊಡ್ತೀವಿ. ಯಾಕಂದ್ರೆ ಅಲ್ಲಿ ಟೆಕ್ನಿಷಿಯನ್ ಪೋಸ್ಟ್ಗಳು ಇರ್ತಾವೆ, ಆ ಪೋಸ್ಟಿಗೆ ಅನುಗುಣವಾಗಿ ನಿಮ್ಮದು ITIದಲ್ಲಿ ಫಿಲ್ಟರ್ ಎಲೆಕ್ಟ್ರಿಷಿಯನ್ ENC ಏನು ಮುಗಿದಿರ್ತಲ್ಲ ಅಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡಿ ನಿಮಗೆ ಇದಕ್ಕೆ ಅರ್ಹತೆ ಬಂದಿರೋ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳುತ್ತೆ ಅಂತ ಇಲಾಖೆ ಅಂತ ಬಂದಿತ್ತು. ಆದರೆ ಈಗ ಸಡನ್ನಾಗಿ ಏನು ಇದು ಜನವರಿಲಿ ಏನು ರಿಕ್ವೈರ್ಮೆಂಟ್ ಮಾಡಿದಾರಲ್ಲ, ಜನವರಿಗೆ ಆಗಬೇಕಿತ್ತದು, ಸ್ವಲ್ಪ ಕಾರಣಾಂತರ ಮುಂದಕ್ಕೆ ಬಂದು ಬಂದು ಫೆಬ್ರವರಿಗೆ ಬಂದಿತ್ತದು.
ಆ ರಿಕ್ವೈರ್ಮೆಂಟಲ್ಲಿ ಏನು ಮಾಡಿಬಿಟ್ಟು ಡೈರೆಕ್ಟಾಗಿ ಒಮ್ಮೆ ITI ಇದನ್ನು ಮೀಸಲಿಟ್ಟಿಲ್ಲ. ಮೀಸಲು ಯಾವ ರೀತಿ ಇಟ್ಟಾರಂದ್ರೆ ಬರೀ ಅಲ್ಲಿ ಈಗ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡಿರ್ತಾರಪ್ಪ ಅಂದ್ರೆ ITI ಮುಗಿಸಿರ್ತಾರೆ. ITI ಮುಗಿಸಿದ ಅಪ್ರೆಂಟಿಸ್ ಅಂತ ಬರ್ತಾ. ಅಪ್ರೆಂಟಿಸ್ ಅಂದ್ರೆ ಬೇರೆ ಇದು ಕೇವಲ ಕಲಿಕೆಗೋಸ್ಕರ ಮಾಡೋದ್ರಿ ಇದು. ಯಾವುದೇ ರೀತಿಯಲ್ಲಿ ವೇತನ ಎಷ್ಟಿರುತ್ತಪ್ಪ ಅಂದ್ರೆ ನೀವು ಬೇಕಾದ್ರೆ ನೋಡ್ಕೊರಿ, ಬೇಕಾದ್ರೆ ಯಾವ್ದಾರ ಅಪ್ರೆಂಟಿಸ್ ಮಾಡಿದ ಹುಡುಗರನ್ನ ಕೇಳ್ರಿ, ಕೇವಲ 7,000, 8,000, 9,000. ಲಾಸ್ಟ್ ಈಗ ಇತ್ತಿತ್ತಲಾಗಿ 9,000 ಕೊಡ್ತಾರೆ. ಸ್ಟಾರ್ಟಿಂಗ್ ಅಂತೂ ಮೊದಲಿಗೆ ಇದನ್ನು ಬರೀ 6,000 ಅಂತ ಕೊಡ್ತಿದ್ರು. ಅದು ಬಂದು ಶಿಷ್ಯ ವೇತನ ಅಂತ ನೀಡ್ತಿದ್ರು. ಅದು ಸ್ಯಾಲ್ರಿ ಅಂತ ಅಲ್ರಿ, ನಿಮಗೆ ಕಲಿಯೋಕ್ಕೋಸ್ಕರ ಇರ್ತೈತಿ ಅಂತೇಳಿ ಕಡಿಮೆ ವೇತನ ಕೊಡ್ತಿದ್ರು. ಅಲ್ಲಿ ಎಕ್ಸ್ಪೀರಿಯನ್ಸನ್ನು ಲೆಟರ್ ತೆಗೆದುಕೊಂಡ್ರೆ ಮಾತ್ರ ನೀವು ಅಪ್ರೆಂಟಿಸ್ ಮುಗಿಸಿರಂದ್ರೆ ಅಲ್ಲಿ ಇಲಾಖೆಯಾಗ ಒಂದಿಷ್ಟು ಅಭ್ಯರ್ಥಿಗಳನ್ನ ಕರ್ಕೊತಿದ್ರು. ಆ ರೀತಿ ಪ್ರೊಸೆಸ್ ಇತ್ತು. ಆ ರೀತಿ ಪ್ರೊಸೆಸನ್ನು ಕ್ಯಾನ್ಸಲ್ ಮಾಡಿ ರಿಕ್ವೈರ್ಮೆಂಟ್ ಥ್ರೂ ಮಾಡಕತ್ತೀವಿ, ಅದಕ್ಕಾಗಿ ಎಲ್ಲರೂ ITI ಮಾಡಿದ ಅಭ್ಯರ್ಥಿಗಳನ್ನ ಮಾತ್ರ ಕರ್ಕೋತೀವಿ ಅಂತ ಹೇಳಿ ಈಗ ಒಮ್ಮೆಲೆ ರಿಕ್ವೈರ್ಮೆಂಟನ್ನು ಮಾಡಿದಾಗ SSLC ಮೇಲೆ ಅಭ್ಯರ್ಥಿಗಳನ್ನ ಕರೆದುಕೊಂಡಾಗ ಸಾಕಷ್ಟು ಅಭ್ಯರ್ಥಿಗಳಿಗೆ ಲಕ್ಷ ಕೋಟಿಗಟ್ಟಲೆ ಅಭ್ಯರ್ಥಿಗಳು ITI ಮುಗಿಸ್ಕೊತಾರೆ. ಅದರಲ್ಲಿ 2018-19ನೇ ಸಾಲದಾಗ ಏನು ಹೇಳ್ತಲ್ಲ ಇಲಾಖೆ RRB ಇಲಾಖೆ ಅಂತ ಬಂದ ಮಾಹಿತಿ ಪ್ರಕಾರ ನೋಡಿಕೊಂಡು ಎಲ್ಲರೂ ITI ಮಾಡಿದರು. ITI ಮಾಡೋಕ್ಕೇನು ಕಡಿಮೆ ಅಮೌಂಟ್ ಖರ್ಚಾಗಂಗಿಲ್ಲ ರೀ. ಈಗ ಈ ಯಾವುದೋ ಒಂದು ಪ್ರೈವೇಟ್ ಸ್ಕೂಲಿಗೆ ಕಾಲೇಜ್ಗೆ ಹಚ್ಚಿದ್ರೆ ಮಿನಿಮಮ್ ಅಂದ್ರೆ ಒಂದು 50,000ರಿಂದ 60,000 ಹೋಗ್ತಾವೆ. ಅದು ಕಲ್ತಾರಿಗೆ ಗೊತ್ತಿರ್ತದೆ. ಅದಕ್ಕಾಗಿ ನಾವೀಗ ಇಷ್ಟು ದಿನ ಕಲ್ತೀವಿ, ಇದಕ್ಕೆ ನಮ್ಗೆ ಪರಿಹಾರ ಆದರೂ ನೀಡಬೇಕು. ಇಲ್ಲ ಅಂದ್ರೆ ಈ ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಿ ನಮ್ಗೆ ITIದವ್ರ ಹುಡುಗರಿಗೆ ನೀವು ಹೊಸಾದ ರಿಕ್ವೈರ್ಮೆಂಟನ್ನು ಮಾಡ್ಬೇಕಂತೇಳಿ ಕೇಸನ್ನು ಹಾಕ್ಯಾರ. ಈ ಕೇಸ ಆಲ್ರೆಡಿ ಸಾಕಷ್ಟು ದಿನ ನಂತರ ಪೈಪೋಟಿ ನಡೀತಾ ಬರ್ತದೆ. ಹಾಗೆ ಸುಪ್ರೀಂ ಕೋರ್ಟಲ್ಲಿ ಹಾಗೆ ಚರ್ಚೆ ನಡೀತಾ ಐತಿ. ಬಟ್ ಆದರೆ ಅದಕ್ಕೆ ಸಂಬಂಧಿಸಿದ ಇವತ್ತು ತೀರ್ಪು ಕೂಡ ಬರ್ತದೆ. ಈ ರೀತಿ ತೀರ್ಪು ಏನು ಬರ್ತಪ್ಪ ಅಂದರೆ ತೀರ್ಪು ಆಲ್ಮೋಸ್ಟ್ ಎಲ್ಲ 10th ಅಭ್ಯರ್ಥಿಗಳಿಗೆ ಯೂಸ್ ಆಗೋ ರೀತಿ ಬರ್ತದೆ. ಆದರೆ ಇಲ್ಲಿ ITI ಅಭ್ಯರ್ಥಿಗಳಿಗೆ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ರೀತಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಈ ಸಾರಿ ಅಂದ್ರೆ ಈ ರಿಕ್ವೈರ್ಮೆಂಟ್ ಅಂತೂ ಮುಗ್ದೈತೆ ರೀ, ಈಗ ನಾವು SSLC ಮೇಲೆ ಕರ್ಕೋತೀವಿ. ನೆಕ್ಸ್ಟ್ ರಿಕ್ವೈರ್ಮೆಂಟ್ ಏನೈತಲ್ಲ ಆ ರಿಕ್ವೈರ್ಮೆಂಟಿಗೆ ಸಂಬಂಧಿಸಿದಂತೆ ನಾವೀಗ ನೆಕ್ಸ್ಟ್ ರಿಕ್ವೈರ್ಮೆಂಟಿಗೆ ITIದವ್ರು ಮಾತ್ರ ಇಲ್ಲಿ ಮೀಸಲಿಡ್ತೀವಿ ಅಂತ ಆ ರೀತಿ ಇದಕ್ಕೆ ಸಂಬಂಧಿಸಿದಂತೆ ತೀರ್ಪು ಬರೋ ಸಾಧ್ಯತೆ ಇದೆ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ SSLC ಮೇಲೆ ಈಗ ಆಲ್ಮೋಸ್ಟ್ ಎಲ್ಲ ಹತ್ರ ಹತ್ರ ಒಂದು 2 ಕೋಟಿವರೆಗೂ ಕೂಡ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ ITI plus SSLC ಎರಡೂ ಸೇರಿಸಿ ಇಲ್ಲಿ ಅಂಥ ಒಂದು ಮಿನಿಮಮ್ ಅಂದ್ರೆ 1 ಕೋಟಿ 50 ಲಕ್ಷ ಅಭ್ಯರ್ಥಿಗಳು ಏನಾದಾರಪ್ಪ ಅಂದ್ರೆ ಈಗ ವಾಪಸ್ ಸ್ಟ್ರೈಕ್ ಮಾಡ್ತಾರೆ. ಅದಕ್ಕಾಗಿ ಈ ಸಾರಿ ಏನು ಮಾಡ್ತಾರಪ್ಪ ಅಂದ್ರೆ SSLC ಮೇಲೆ ನಡೀತದೆ ರೀ, ಮುಂದಿನ ರಿಕ್ವೈರ್ಮೆಂಟನ್ನು ನಾವು ITIದವ್ರಿಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಏನಂದ್ರೆ ಅವ್ರಿಗೆ ಪೋಸ್ಟನ್ನು ಹೆಚ್ಚಿಗೆ ಮಾಡಬೇಕು. ಸ್ನೇಹಿತರಲ್ಲಿ ಪೋಸ್ಟನ್ನು ಹೆಚ್ಚಿಗೆ ಮಾಡ್ಬೇಕಂದ್ರೆ ಪೋಸ್ಟ್ ಯಾವುದೇ ರೀತಿ ಹೆಚ್ಚಿನ ಪೋಸ್ಟ್ ಇಲ್ಲ. ಈಗ ಆಲ್ರೆಡಿ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಮಾಡಲ್ಲ, 2025ರವರೆಗೆ ಯಾರ್ಯಾರೆಲ್ಲ ಈ ಹುದ್ದೆಗಳನ್ನ ಬಿಟ್ಟು ಹೋಗ್ತಾರಪ್ಪ ಅಂದ್ರೆ ನಿವೃತ್ತಿಯನ್ನು ಹೊಂತಾರೆ, ಅವ್ರದ್ದೆಲ್ಲ ಟೋಟಲಾಗಿ ಲೆಕ್ಕ ತೆಗೆದುಕೊಂಡು ಇಲ್ಲಿ 32,438 ಹುದ್ದೆಗಳಿಗೆ ಸಂಬಂಧಿಸಿದ ನೇಮಕಾತಿಯನ್ನು ಮಾಡ್ಕೊಂಡಾರ. ಪೋಸ್ಟ್ ಅಂತೂ ಹೆಚ್ಚಿಗೆ ಮಾಡೋಕೆ ಬರಲ್ಲ. ಆದರೆ ಇಲ್ಲಿ ಟೆಕ್ನಿಷಿಯನ್ ಪೋಸ್ಟ್ ಏನದಲ್ಲ, ಟೆಕ್ನಿಷಿಯನ್ ಪೋಸ್ಟ್ ಅಷ್ಟೇ ITIದವ್ರಿಗೆ ಏನಾದರೂ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಆದರೆ ಈ ಸಾರಿ ಏನಾದರೂ ಕೂಡ ಇಲ್ಲಿ ಯಾವುದೇ ರೀತಿಯ ಮೀಸಲಾತಿ ಏನದಲ್ಲಿ ಕೇವಲ ಅವರಿಗೆ ಅಪ್ರೆಂಟಿಸ್ ಮಾಡಿದ ಅಭ್ಯರ್ಥಿಗಳಿಗೆ ಮಾತ್ರ ಆ ಪೋಸ್ಟ್ ಸಿಗ್ತಾವೆ. ಅದರಲ್ಲಿ ITI ಮುಗಿಸಿದ ಅಭ್ಯರ್ಥಿಗಳಿಗೆ ಸಾಕಷ್ಟು ರೀತಿಯಲ್ಲಿ ಹಾನಿ ಆಗ್ತದೆ. ನೀವು SSLC ಮಾಡಿದವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ. ಯಾಕಪ್ಪ ಅಂದ್ರೆ ನಿಮ್ದು ಈ ಸಾರಿ ರಿಕ್ವೈರ್ಮೆಂಟ್ ಅಂತೂ ಇದ ಮಾಹಿತಿ ಮೇಲೆ ಕಡೆಯಕ್ಕಾಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಆಲ್ರೆಡಿ ನೀವು ಅಮೌಂಟನ್ನು ತುಂಬಿರಿ, 500 ತುಂಬಿರಿ, 250 ತುಂಬಿರಿ, ಅದೇ ರೀತಿ ಅದಕ್ಕೆ ಸಂಬಂಧಿಸಿ ಎಷ್ಟು ಅಮೌಂಟ್ ಇತ್ತಲ್ಲ ಅಷ್ಟು ತುಂಬಿರಿ. ಆದರೆ ಇಲ್ಲಿ ಇಲಾಖೆ ಏನು ಮಾಡ್ತದಪ್ಪ ಅಂದ್ರೆ ಈ ಒಂದು ರಿಕ್ವೈರ್ಮೆಂಟನ್ನು ಪಾಸ್ ಮಾಡ್ತದೆ. ನೆಕ್ಸ್ಟ್ ರಿಕ್ವೈರ್ಮೆಂಟ್ ಅಂತ ಇದು ITI ಹುದ್ದೆಗಳಿಗೆ ಬೇರೆ ರೀತಿಯ ಪೋಸ್ಟ್ಗಳನ್ನ ಇಡ್ತಾರೆ. ಅಲ್ಲಿ ಟೆಕ್ನಿಷಿಯನ್ ಪೋಸ್ಟ್ ಏನಿರ್ತಾರಲ್ಲ, ಆ ಟೆಕ್ನಿಷಿಯನ್ ಪೋಸ್ಟ್ಗೆ ಮಿನಿಮಮ್ ಅಂದ್ರೆ ಕ್ವಾಲಿಫಿಕೇಷನ್ ITI ಆಗಿರ್ಬೇಕಂತೇಳಿ ಮಾಹಿತಿಯನ್ನು ನೀಡ್ತಾರೆ. ಸ್ನೇಹಿತರೆ, ಇವತ್ತು ಇದಕ್ಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಬರ್ತದೆ. ನೀವೇನೇ 10th ಮೇಲಿನ ಅಪ್ಲಿಕೇಶನ್ ಹಾಕಿದ್ರೆ ಯಾರು ಕೂಡ ಗೊಂದಲಕ್ಕೀಡಾಕ ಹೋಗಬೇಡ್ರಿ. ಯಾರ್ದು ಕೂಡ ಇಲ್ಲಿ ಮಾಹಿತಿನ ಕೇಳ್ಕೊಂಡು ಗೊಂದಲಕ್ಕೀಡಾಗಿ ಸ್ಟಡಿ ಮಾಡೋದನ್ನು ಬಿಡಕ್ಕೆ ಹೋಗ್ಬೇಡ್ರಿ. ರಿಕ್ವೈರ್ಮೆಂಟ್ ಮಾತ್ರ ನಿಮ್ಮದು SSLC ಮೇಲೆ ಏನು ಮುಗಿಸಿರಲ್ಲ, ಇವ್ರದ್ದು ಮೇಲೆ ನಡೀತದ. ಇಲ್ಲಿ ಯಾವುದೇ ರೀತಿ ITI qualification ಬೇಕಾಗೋದಿಲ್ಲ. ಇದೇ ಈ ಸಾರಿ ರಿಕ್ವೈರ್ಮೆಂಟ್ ಅಂತೂ ಮುಗೀತದ. ಅದಕ್ಕಾಗಿ ಯಾರೆಲ್ಲ ಸ್ಟಡಿ ಮಾಡಕತ್ತೀರಿ, ಅದೇ ಸ್ಟಡಿಯನ್ನು ಕಂಟಿನ್ಯೂ ಮಾಡಿ. ಬರೀ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿರ್ದಿ, ಒಂದು ಇಬ್ಬರು ಅಭ್ಯರ್ಥಿ ಅಂತೂ ಫಿಕ್ಸ್ ರೀ. ಯಾವುದೋ ಒಂದು ವಿಡಿಯೋ ಹಾಕಿದ್ರು ಕೂಡ ಇಲ್ಲಿ ಕೋರ್ಟ್ ಕೇಸ್ ಏನಾಯ್ತು, ಕೋರ್ಟ್ ಕೇಸ್ ಏನಾಗ್ತದೆ ಕೇಳ್ತಿದ್ರು. ಅದಕ್ಕೆ ಸಂಬಂಧಿಸಿದ ಮಾಹಿತಿ ಇದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.